ಅದು ಸತ್ಯ ಸರಿ, ಕಲ್ಯಾಣ ಕರ್ನಾಟಕಕ್ಕೂ ಬರ್ತಾ ಇಲ್ಲ ಅನ್ನೋ ಒಂದು ವಾದನೂ
T B dam gate ಏನು ಸರ್ ಅಪ್ಡೇಟ್ ಇದೆ?
ಕಲ್ಯಾಣಕ ಕಲ್ಯಾಣಕ ಬಿ ಜೆ ಬಿ ಜೆ ಪಿಯವರು ಹಾಂ
ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು ತೊಗೊಂಬಂದಾರ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು I T B T minister ಆಗಿ ಅಂತಾರೆ.
ಹೌದು, ತಾವಿದ್ರಲ್ಲ, ಎಷ್ಟು ತಂದ್ರ?
ಅಲ್ಲ, ಈ ಕೋಮುವಾದಕ್ಕೆ
ಆಯಿತು ಸರ್, ಆಯಿತು. ಪ್ರಿಯಾಂಕರ್ದು ಅಷ್ಟೇ ಐತನು ಜವಾಬ್ದಾರಿ. ಹಿಂದಿನ ಸರ್ಕಾರ ಇತ್ತಲ್ಲ, ಹತ್ತು ವರ್ಷನ ಹದಿನೈದು ವರ್ಷ ಸರ್ಕಾರ ಮಾಡಿದ್ರಲ್ಲ, ಹೈದ್ರಾಬಾದ್ ಕರ್ನಾಟಕ ಭಾಗದಾಗ ಏನು ತಂದಾರ? ಹೈದ್ರಾಬಾದ್ ಕರ್ನಾಟಕದ ಬಗ್ಗೆ ಮಾತಾಡೋಕೆ ಯಾವ ನೈತಿಕ ಹಕ್ಕೈತಿ ಬಿ ಜೆ ಪಿಯವರಿಗೆ? ನಾವು ಮಾತಾಡೋಕೆ ಹಕ್ಕೈತೆ. Article three seventy one J ತಂದಿದ್ದೀವಿ, ವರ್ಷಕ್ಕೆ ಐದು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ. ಹಾಂ, article three seventy one J ಕೊಡೋಕ್ಕಾಗಲ್ಲ ಅಂತ ಹೇಳಿದಂಥವ್ರು ಹೈದ್ರಾಬಾದ್ ಕರ್ನಾಟಕದ ಬಗ್ಗೆ ಮಾತಾಡೋಕ್ಕೆ ಯಾವ ನೈತಿಕ ಹಕ್ಕೂ ಇಲ್ಲ.
ಸರಿ
ಯಾಕಂತಂದ್ರೆ ಅವತ್ತ ಇದೇ ಬಿ ಜೆ ಪಿಯವರು, ಇದೇ ಎಲ್ ಕೆ ಅಡ್ವಾಣಿಯವರು ಇದು ಇಲ್ಲಿ article three seventy one J ಕೊಡೋಕ್ಕಾಗಲ್ಲ ಅಂತಲೇ ಹೇಳಿದರು. ಹಾಂ, ಯಾವ ಮುಖ ಇಟ್ಕೊಂಡು ಈ ಭಾಗದ ಬಗ್ಗೆ ಮಾತಾಡೋಕೆ ಇವರಿಗೆ ಯಾವ
ಸರ್, ಈಗ ಈ
ಟಿ ಬಿ
ನೈತಿಕ ಹಕ್ಕಿಲ್ಲ
ಭಾಗದ ಈಗ ಟಿ ಬಿ dam ಎಲ್ಲಿವರೆಗೆ ಬಂತು ಸರ್ ಪ್ರೊಸೆಸ್
ಡ್ಯಾಮ್ದು ಏನು ಮಾಡಿದೆ ಸರ್? ಟಿ ಬಿ ಡ್ಯಾಮ್ ಏನು ಅಪ್ಡೇಟ್?
ಸರ್. ಈ ಮಂತು ಎಂಡು ಅನ್ನೋದ್ರಾಗೆ ಒಂದು ಹತ್ತು ಗೇಟ್ಗಳು ಕಂಪ್ಲೀಟ್ ಆಗ್ತಾವು ಅಂತ ನನಗಿದ್ದ ಮಾಹಿತಿ.
ಏನೇನಾಯ್ತು
ನಾನು ನಾನು ಈ ಒಂದು ಲಾಸ್ಟ್ ವೀಕ್ನೊಳಗೆ ಭೇಟಿಯನ್ನು ಕೊಡ್ತೀನಿ. ಈಗಾಗಲೇ ಎರಡು ಗೇಟು ಕಂಪ್ಲೀಟ್ ಆಗ್ಯಾವು, ಎಂಟು gate fifty sixty seventy eighty percent ಒಂದೊಂದು ಗೇಟ್ ಕಾಮಗಾರಿಗಳು ಮುಗಿದಿದ್ದಾವೆ. ಏನು ಯಾವುದೇ ಕಾರಣಕ್ಕೂ ಗೇಟನ್ನು ನಮ್ಮ ಕಾಲಮಿತಿಯೊಳಗೆ ಮೇ ಅನ್ನೋದ್ರಾಗೇ ಮುಗಿಸ್ತೀವಿ.
ಸರ್? ಈಗ
ಮತ್ತು ಅದರ ಜೊತೆಗೆ ಎರಡು ಟೀಮನ್ನು ಹಚ್ತೀವಿ ಅಂತ ಹೇಳಿದ್ವಿ, ಮೂರು ಟೀಮನ್ನು ಹಚ್ಚಿದ್ದೀವಿ.
ಸರ್, ಗುತ್ತಿಗೆದಾರ ಈಗ ಎರಡನೇ ಬೆಳೆಗೆ ರೈತರು ನಿರೀಕ್ಷೆ ಮಾಡ್ಬೋದು ಸರ್ ನೀವು ಬೆಳೆಗೆ?
ಸರ್, ಲಾಸ್ಟ್ ಟೈಮ್ ಇಲ್ಲಿ ಸಿದ್ದರಾಮಯ್ಯನವ್ರು ಬಂದಿದ್ರಲ್ಲ ಸರ್, ಅದೇ ಸರ್.
ಒಂದೇ ಫಸ್ಟೇ ಬೆಳಗ್ಗೆ ರೀ, ಮೊದಲು
ಅಲ್ಲ ಅಲ್ಲ,
ನೆಕ್ಸ್ಟ್ ಮುಂದಿನ
ಡ್ಯಾಮರ ತುಂಬಲಿ.
ಡ್ಯಾಮ್ ಅಲ್ಲ, ನಿಮ್ ನೆಕ್ಸ್ಟ್ ಅದನ್ನ ಕೇಳ.
ಸಲ Last time.
Next ನಾನು ಹೇಳಕತ್ತಿದ್ದು ಮೇ ಅನ್ನೋದ್ರಾಗ ಕಂಪ್ಲೀಟ್ ಮಾಡ್ತೀವಿ. ರೈತರಿಗೆ ನೀ ಬೆಳೆಯನ್ನು ಬೆಳೆಗೆ ನೀರು ಕೊಡೋಂಥ ಕೆಲಸವನ್ನು ಮಾಡೇ ಮಾಡ್ತೀವಿ.
Sir.